ತಿರುಚಿಟ್ರಂಬಲಂ ರವೀಣ, ಯಾವಾಗ ಬಂದ್ರಿ ನೀವು?
ತಿರುಚ ತಿರುಚಿಟ್ರಂಬಲಂ ಗಿರೀಶಣ್ಣ. ಬಂದು ಮೂ ನಾಲ್ಕು ದಿನ ಆಯಿತು.
ನೋಡಿ, ನಾವು ಮೂರು ದಿನ ಆಯ್ತು. ನಮ್ಮ ಗುರು ಮನೆಯಲ್ಲಿ ಅಮಾವಾಸ್ಯೆ ಪೂಜೆ ಮೊನ್ನೆ ಮೂವತ್ತನೇ ತಾರೀಕು ಅಮಾವಾಸ್ಯೆ ಪೂಜೆ ಇತ್ತು. ಆದರೆ ನಾವು ಒಂದನೇ ತಾರೀಕು ಬಂದ್ವಿ. ಮೂವತ್ತನೇ ತಾರೀಕು ಅಮಾವಾಸ್ಯೆ ಪ್ರಾರಂಭ ಆಗಿತ್ತು, ಅಮಾವಾಸ್ಯೆ ಪೂಜೆ ಮುಗ್ದಿತ್ತು. ಒಂದನೇ ತಾರೀಕು ಬಂದ್ವಿ, ಪೂಜೆ ಮುಗಿಸ್ಕೊಂಡು ಹೋಗೋಣ ಅಂತ ಬಂದಿದ್ದು ನಾವು. ಇವತ್ತು ಮೂರನೇ ದಿನ, ಇನ್ನೂ ಇಲ್ಲೇ ಇದ್ದೀವಿ. ಅಂದರೆ ನಮ್ಮ ಗುರು ಮನೆಯಲ್ಲಿ ಇಲ್ಲಿ ನಡೆಯುವಂತಹ ಪೂಜೆ ಆಗಿರ್ಬೋದು, ಇಲ್ಲಿ ಸಿಗುವಂಥ ಆನಂದ, ಇಲ್ಲಿ ಸಿಗುವಂಥ ಖುಷಿ, ನಮ್ಮ ಗುರುದೇವ್ರು ಕೊಡುವಂಥ ಮಾರ್ಗದರ್ಶನ, ಇದೆಲ್ಲವನ್ನ ನಾವು ನೋಡ್ತಾ ಇದ್ರೆ ನಮಗೆ ಮನೆಗೆ ಹೋಗೋದಕ್ಕೆ ಮನ್ಸಾಗಲ್ಲ. ನಾನು ಬಂದು ಮೂರು ದಿನ ಆಯಿತು, ಇನ್ನೂ ಇಲ್ಲೇ ಇದ್ದೀನಿ. ನಾನು ಪೂಜೆ ಮುಗಿಸ್ಕೊಂಡು ಹೋಗ್ಬೇಕು ಅಂತ ಬೇರೆ ಬಟ್ಟೆ ಕೂಡ ತಂದಿರಲಿಲ್ಲ. ನೋಡಿ, ಮೂರು ದಿವಸದಿಂದ ಇದೇ ಬಟ್ಟೆಲಿದ್ದೀನಿ, ಸ್ನಾನ ಮಾಡ್ತಾ ಇದ್ದೀನಿ, ಇದೇ ಬಟ್ಟೆ ಹಾಕೋತಾ ಇದ್ದೀನಿ. ಇಲ್ಲಿ ನಮ್ಮ ಗುರು ಮನೇಲಿ ಆ ಥರ ಕಟ್ಟುಪಾಡುಗಳು, ಪುರೋಹಿತರೇ ಪೂಜೆ ಮಾಡಬೇಕು, ಅರ್ಚಕರೇ ಪೂಜೆ ಮಾಡಬೇಕು, ಆ ಥರ ಎಲ್ಲ ಏನಿಲ್ಲ. ಹಾಗಾಗಿ ನಾವೇ ನಮ್ಮ ಕೈಲೇ ಪೂಜೆ ಎಲ್ಲ ಮಾಡಿಸ್ತಾರೆ. ಇಲ್ಲಿ ಅಭಿಷೇಕ ಮಾಡೋದಾಗಿರ್ಬೋದು, ದೇವ್ರಿಗೆ ನಮಸ್ಕಾರ ಮಾಡೋದಾಗಿರ್ಬೋದು, ಎಲ್ಲ ನಮ್ಮ ಕೈಲೇ. ಇಲ್ಲಿ ಗಂಗಾಧರೇಶ್ವರ ದೇವರಿದ್ದಾರೆ. ಆ ಗಂಗಾಧರೇಶ್ವರಂಗೆ ನಮ್ಮ ಕೈಲಿ ಅಭಿಷೇಕನೂ ಕೂಡ ಮಾಡಿಸ್ತಾರೆ. ಆ ಇಲ್ಲಿಗೆ ಬೇರೆ ಬೇರೆ ಕಡೆಯಿಂದೆಲ್ಲ ಭಕ್ತಾದಿಗಳು ಬರ್ತಾರೆ. ಹಾಗೆ ನಾವು ಯೂಟ್ಯೂಬನ್ನ ನೋಡ್ಕೊಂಡು ಬಂದಿದ್ದು ನಮ್ಮ ಗುರುಮನೆಗೆ. ಒಂದು ವರ್ಷ ಆಯ್ತು ನಾವು ಇಲ್ಲಿಗೆ ಬರಕ್ ಸ್ಟಾರ್ಟ್ ಮಾಡಿ. ಆ ಈಗ ಈ ಗುರುಮನೆನೇ ನಮ್ಮ ಮನೆ ತರ ಆಗ್ಬಿಟ್ಟಿದೆ. ಆ, ಎಷ್ಟೋ ಭಕ್ತರು ಕೇಳ್ತಾರೆ, ನೀವು ಏನು ಯಾವಾಗ ನೋಡಿದ್ರು ಇಲ್ಲೇ ಇರ್ತೀರಾ, ವಾರದಲ್ಲಿ ಎರಡು ಸರಿ ಮೂರು ಸರಿ ಅಂತ. ಅಂದ್ರೆ ಎಲ್ಲರೂ ಆ ದೇವರು ಆಧ್ಯಾತ್ಮಿಕತೆಗೆ ಹೋಗೋದು ಒಂದು ಖುಷಿ ಸಿಗ್ಲಿ, ಸಂತೋಷ ಸಿಗ್ಲಿ ಅಂತ. ಹಾಗೆ ನಮ್ಮ ಗುರು ಮನೆಯಲ್ಲಿ ಅದೆಲ್ಲ ಸಿಗ್ತಾ ಇದೆ. ಅದು ನಮ್ಮ ನಮ್ಮ ಅನುಭವಕ್ಕೆ ಬಿಟ್ಟದ್ದು. ನಮ್ಗಂತೂ ಅನುಭವ ಆಗಿದೆ. ನಾವೆಲ್ಲೋ ಹುಡ್ಕೊಂಡು ಹೋಗೋದು ಬೇಕಾಗಿಲ್ಲ. ಆ ಖುಷಿನ, ಸಂತೋಷನ, ನೆಮ್ಮದಿನ. ಕೆಲವರು ದುಡ್ಡು ದುಡ್ಡು ಸಂಪಾದನೆ ಮಾಡಿ ದುಡ್ಡಲ್ಲಿ ನೆಮ್ಮದಿ ಹುಡ್ಕಕ್ ಹೋಗ್ತಾರೆ. ಆದ್ರೆ ನಾವು ನಮ್ಮ ಗುರು ಮನೆಗೆ ಬಂದ್ಮೇಲೆ ಆ ಇಲ್ಲಿ ನಮ್ಮ ಗುರು ಮನೆಯಲ್ಲಿ ನಡೆಯಂತಹ ಆ ಕೆಲವೊಂದು ಆ ಪೂಜೆಗಳಾಗಿರ್ಬೋದು, ಇಲ್ಲಿ ನಮ್ಮ ಗುರುಗಳು ನಮ್ಮನ್ನ ನೋಡ್ಕೊಳ್ಳೋ ರೀತಿ ಆಗಿರ್ಬೋದು, ಅವ್ರೊಂಥರ ಮಕ್ಳುಗಳನ್ನ ನೋಡ್ಕೊಳ್ಳೋ ರೀತಿ ನಮ್ಮನ್ನೆಲ್ಲ ನೋಡ್ಕೊಂತಾರೆ. ನಮ್ಗೆ ಒಂಥರ ನಮ್ಮನೆ ತರನೇ ಫೀಲು. ನಮ್ಮ ಅಪ್ಪ ಅಮ್ಮನ ಜೊತೆ, ನಮ್ಮ ಪೇರೆಂಟ್ಸ್ ಜೊತೆ ಹೆಂಗಿರ್ತೀವಿ ಆ ಥರ ನಮ್ಮ ಗುರುಗಳ ಜೊತೆ ಫೀಲು. ಹಂಗಾಗಿ ನಾವು ಗುರು ಮನೆಗೆ ಇಲ್ಲಿಂದ ನಮ್ಮ ಮನೆಗೆ ಹೋಗಿ ಎರಡು ದಿನ ಆದ್ರೆ ಸಾಕು, ಎಷ್ಟೊತ್ತಿಗೆ ನಮ್ಮ ಗುರು ಮನೆಗೆ ಹೋಗ್ತೀವೋ ಅಂತ ಅನ್ನಿಸ್ತಾ ಇರತ್ತೆ. ಆ ಹಂಗಾಗಿ ನಮ್ಮ ಗುರು ಮನೆಗೆ ನಾವು ಬರ್ತಾನೆ ಇರ್ತೀವಿ. Thiruchitrambalam Guruve Sharanam.
Guruve Sharanam. ಚಿತ್ರಂಬಲಂ.
ತಿರುಚಿಟ್ರಂಬಲಂ.
ಆ, ನಾನು ನಿಮ್ಮನ್ನ ವರ್ಷದಿಂದ ನಮ್ಮ ಈ ಆಶ್ರಮದಲ್ಲಿ ಎಲ್ಲ ಕಾರ್ಯಕ್ರಮಗಳು ನೋಡ್ತಾ ಇರ್ತೀನಿ. ನಿಮ್ಗೆ ಏನು ಅನುಭವ ಆಯಿತು ನೀಲಕ್ಕ?
ಅನುಭವನ
ಹಾಂ.
ಒಂದು ತುಂಬಾ ಇದೆ ಅನುಭವ, ಸಿಕ್ಕಾಪಟ್ಟೆ. ಇದು ಟೈಮ್ ಸಾಕಾಗಲ್ಲ, ದಿನ ಸಾಕಾಗಲ್ಲ ಹೇಳೋದಕ್ಕೆ. ಅನುಭವ ಏನು ಅಂತ ಅಂದ್ರೆ, ನಾನು ಇಲ್ಲಿ ಸಾಮಾನ್ಯವಾಗಿ ಸಾಯಿಬಾಬನ್ ಭಕ್ತರು ಮತ್ತೆ ನಿತ್ಯಾನಂದ ಭಗವಾನ್ ಭಕ್ತರು ಅವರೇ ಕಳ್ಸ್ಕೊಡ್ತಾರೆ. ನಾವಿಲ್ಲಿ ಸುಮ್ಮನೆ ಇದ್ದೀವಿ, ಮಾತಾಡೋ ಅಂತ ಒಬ್ರು ದೇವರಿದ್ದಾರೆ ಹೋಗಿ ಅಂತ ಕನೆಕ್ಟ್ ಮಾಡಿಸ್ತಾರೆ. ಹಂಗೆ ನಾನು ಬಾಬನ್ ತುಂಬಾ ಪೂಜೆ ಮಾಡ್ತಾ ಇದ್ದೆ, ನಂಗೆ ಇಲ್ಲಿ ಬಾಬಾನೇ ಕಳಿಸ್ಕೊಟ್ರು. ಜೀವಕ್ಕೆ ಜೀವನಕ್ಕೆ ಒಬ್ರು ಗುರು ಬೇಕು, ನಮ್ಗೆ ಸಿಕ್ಕಿದ್ದಾರೆ, ತುಂಬಾ ಸಂತೃಪ್ತಿ ಆಗಿದೆ ನನ್ಗೆ. ಜೀವಕ್ಕೆ ಜೀವನಕ್ಕೆ ಒಬ್ರು ಗುರು ಗುರು ಬೇಕು, ಹರ ಮುನಿದರು ಗುರು ಕಾಯುವನು ಅಂತ. ಹಂಗಾಗಿ ನಮ್ಗೆ ಇವ್ರು ಸಿಕ್ಕಿದ್ದಾರೆ. ಇನ್ನು ಜೀವನದಲ್ಲಿ ಏನು ಭಯ ಇಲ್ಲ, ಎಂತ ಕಷ್ಟಗಳು ಬಂದ್ರು ಅದು ನಮ್ಗೆ ಗೊತ್ತಿಲ್ಲದೆ ಇದ್ದಂಗೆ ಅದು ಒಟ್ನಲ್ಲಿ ಇಲ್ಲಿ ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬರಬಾರ್ದು ಅಷ್ಟೇ, ಅದೊಂದು ಸತ್ಯ. ಒಂದು ಗುರು ಅಂತ ಅಂದ್ರೆ ಇಲ್ಲಿ ತುಂಬಾ ಅವ್ರದೇ ಸ್ಥಿತಿಯಲ್ಲಿ ಇರ್ತಾರೆ. ಅವ್ರ ಸ್ಥಿತಿ ಜೊತೆಗೆ ನಾವು ಭಕ್ತಿಯಿಂದ ಮುಂದುವರ್ಕೊಂಡು ಹೋದ್ರೆ ನಮ್ಗೇನ್ ಸಿಗ್ಬೇಕು ನಮ್ಗೆ ಗೊತ್ತಿಲ್ದಂಗೆ ಕೊಟ್ಕೊಂಡು ಹೋಗ್ತಾರೆ. ಆ, ಇದೊಂಥರ ಪವಿತ್ರ ಭೂಮಿ ಗೋಪಾಲ್ಪುರ ಅನ್ನೋದು. ಆ, ಇಲ್ಲಿ ಒಂದೊಂದು ಕಲ್ಲು, ಒಂದೊಂದು ಗಿಡಗಳು ಗುರುದೇವ್ರ ಸಹಿತವಾಗಿನೂ ಇಲ್ಲಿ ಸತ್ಯದ ಸಂದೇಶಗಳು ಗೊತ್ತಾಗ್ತಾ ಇರ್ತದೆ, ಸತ್ಯದ ಅರಿವಾಗ್ತಾ ಇರ್ತದೆ. ಆ, ನನ್ಗಿಲ್ಲಿ ಬಂದ್ರೆ ಎಲ್ಲ ಮರ್ತ್ ಬಿಡ್ತೀವಿ ನಾವು. ಅದೊಂಥರ ಒಂದು ಏನಂತಾರಲ್ಲ, ಒಂದು ಸೆಕ್ಯೂರ್ ಆಗಿರ್ತೀವಿ ಜೀವನದಲ್ಲಿ, ಒಂದು ಶಕ್ತಿ ಒಟ್ಟಿಗೆ. ಏನು ಜೀವನದಲ್ಲಿ ನಮ್ಗೆ ಯಾರ್ದು ಭಯ ಇಲ್ಲ. ಒಂದ್ ದೇವಸ್ಥಾನಕ್ಕೆ ಹೋಗದೆ ಇದ್ರೂ ಪರವಾಗಿಲ್ಲ, ಇಲ್ಲಿಗೆ ಬಂದು ಹೋದ್ರೆ ಸಾಕು, ನಮ್ಗೆ ತುಂಬಾ ಜೀವನದಲ್ಲಿ ನೆಮ್ಮದಿ ಇರ್ತದೆ. ಆ ತರ ಅಂತ ಸ್ಥಳ ನಮ್ಗೆ. ಅದು ಹೋಗ್ತಾ ಹೋಗ್ತಾ ಗೊತ್ತಾಗ್ತದೆ. ಒಂದು ಎರಡು ದಿನಕ್ಕೆ ಇಲ್ಲಿ ಬಂದ್ರೆ ಇಲ್ಲಿ ಮಹಿಮೆ ಮತ್ತೆ ನಮ್ಮ ಗುರುದೇವ್ರದ್ದು ಸ್ಥಿತಿ, ನಮ್ಮ ಗುರುದೇವರ ಇಲ್ಲಿ ಪದ್ಧತಿಗಳು ಅವೆಲ್ಲ ಅರ್ಥ ಮಾಡ್ಕೊಳಕ್ಕೆ ಆಗೋದಿಲ್ಲ. ಇಲ್ಲಿ ಸಮಯ, ಟೈಮಿಂಗ್ಸು, ಇಷ್ಟು ಗಂಟೆಗೆ ಬೇಗ ಹೊಟ್ಟೋಗ್ಬಿಡ್ಬೇಕು, ಬೇಗ ಅವ್ರದ್ದು ದರ್ಶನ ಆಗ್ಬಿಡ್ಬೇಕು, ಆ ಥರ ಎಲ್ಲ ನಾನು ಇಲ್ಲಿನ ಅನುಭವ ಮಾಡ್ಕೊಂಡಿದ್ದು. ಅದೆಲ್ಲ ಕಷ್ಟ. ನಮ್ಗೆ ಬೇಕು ಅಂತ ಅಂದ್ರೆ ಎಷ್ಟೊತ್ತಾದ್ರೂ ಕಾದು ಅವ್ರ ದರ್ಶನ ಮಾಡ್ಕೊಂಡು ಹೋಗ್ಬೇಕು. ಆವಾಗಲೇ ಗೊತ್ತಾಗೋದು ಇಲ್ಲಿ ಸ್ಥಿತಿ ಏನು ಅಂತ ಹೇಳ್ಬಿಟ್ಟು. ನನಗೆ ತುಂಬ ಖುಷಿಯಾಗಿದೆ. ಜೀವಕ್ಕೆ ಜೀವನಕ್ಕೆ ಒಂದು ಮಾರ್ಗದರ್ಶನ ತೋರಿಸುವಂತಹ ಸದ್ಗುರುಗಳು, ಜಗದ್ಗುರುಗಳು, ಆದಿಗುರುಗಳು ನಮಗ್ ಸಿಕ್ಕಿದ್ದಾರೆ. ಇದಕ್ಕಿಂತ ಇನ್ನೇನ್ ಬೇಕು ರವೀಣ?
ಹೌದೌದು, ಸತ್ಯ ಅದು, ಹೇಳಮ್ಮ ಸತ್ಯ.
ಆ? ಅಷ್ಟೇ. ತಿರುಚಿಟ್ರಂಬಲಂ ಇದಿಷ್ಟಕ್ಕೆ ಅಲ್ಲ, ತುಂಬಾ ಇದೆ. ಮುಂದೆ ಹೋಗ್ತಾ ನೀವು ಬರ್ತಾ ಇರ್ತೀರಲ್ಲ,
ಹಾ, ಸಿಗುವ. ಹೌದು ಹೌದು, ಶೇರ್ ಹಾ ಹಾ.
ಅನುಭವಗಳನ್ನ ಶೇರ್ ಮಾಡೋಣ. ಇವತ್ತಿಗೆ ಇಷ್ಟಕ್ಕೆ ಸಾಕು. Thiruchitrambalam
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 Guruve Sharanam.
ಗುರುವೇ ಶರಣು.
ಗುರುವೇ ಶರಣ.
ರಾಜಗುರು ಮಹಾರಾಜ್ ಕಿ ಜೈ.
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 ನಮ್ಮ ಸುಧೀರಣ್ಣ, ಎಲ್ರಿಗೂ ಶುಭೋದಯ. ಇವರು ಸುಧೀರಣ್ಣ ಅಂತ ನಮ್ಮ ಗುರುಮನೆಯ ಗುರು ಭಕ್ತರು, ಗುರು ಮಕ್ಕಳಲ್ಲಿ ನಮ್ಮ ಸುಧೀರಣ್ಣನು ಕೂಡ ಒಬ್ರು. ಅವರು ಈಗ ತಾನೇ ಬೆಳಿಗ್ಗೆ ಐದು ಗಂಟೆಯಲ್ಲಿ ಪುತ್ತೂರಿನಿಂದ ಬಂದರು.
ಅಣ್ಣವರು ಅವರು ಕೂಡ ನಮ್ಮ ಗುರು ಮನೆಗೆ ಬಂದು ಅವ್ರಿಗೂ ತುಂಬಾ ಅನುಭವಗಳು, ಮತ್ತೆ ಆ ಅನುಭವಗಳನ್ನ ನಾವು ಸುಧೀರ್ ಅಣ್ಣವರ ಬಾಯಿಂದನೇ ಕೇಳಿದ್ರೆ ಅವರ ಮನಸ್ಸಿನಲ್ಲಿ ಅವರ ಜೀವನದಲ್ಲಿ ಆಗಿರುವ ನಮ್ಮ ಗುರುಮನೆಯ ಎಲ್ಲ ಅನುಭವಗಳನ್ನ ನೀವು ಹಂಚ್ಕೊಳ್ಳಿ. ಯಾಕೆಂದ್ರೆ ನಮ್ಗಾಗಿರೋ ಅನುಭವಗಳಿಂದಲೇ ಇಲ್ಲಿ ನಡೆಯುವಂತಹ ಏನೇ ಒಂದು ವಿಚಾರ ಆಗಿರ್ಬೋದು, ಅದು ನಮ್ಮ ನಮ್ಮ ಅನುಭವಕ್ಕೆ ಆಗುವಂಥದ್ದು. ಹಾಗಾಗಿ ನೀವು ಇಲ್ಲಿ ಎಲ್ಲಾ ಕಾರ್ಯಕ್ರಮದಲ್ಲೂ ಭಾಗವಹಿಸಿರ್ತೀರಿ, ಆಮೇಲೆ ಎಲ್ಲಾ ಪೂಜೆಗಳಲ್ಲೂ ನೀವು ಇರ್ತೀರಿ, ಆಮೇಲೆ ನಿಮ್ಮ ಕುಟುಂಬ ಸಮೇತವಾಗಿ ಬರ್ತೀರಿ, ಅಶ್ವಿನಿ ಅಕ್ಕನೂ ಬರ್ತಾ ಇರ್ತಾರೆ. ಹಾಗಾಗಿ ಈಗ ಐದು ಗಂಟೆಗೆ ಬಂದ್ರಿ ನೀವು ಅಂದ್ರೆ ನಿಮ್ಗೆ ನಮ್ಮ ಗುರು ಮನೆಗೆ ನಾವು ಹೋಗ್ಬೇಕು ಅಂದಾಗೆಲ್ಲ ನಮ್ಮ ಗುರು ಮನೆ ಮಕ್ಳಿಗೆಲ್ಲ ಅದೇ ತರ, ಅದು ಯಾವುದೇ ದಿನ ಯಾವುದೇ ಗಳಿಗೆ ಟೈಮು ಇರೋದಿಲ್ಲ. ನಾವು ಹಾಗಾಗಿ ನೀವು ಬೆಳಿಗ್ಗೆನೆ ಐದು ಗಂಟೆಗೆ ಬಂದ್ರಲ್ಲ, ಹಾಗಾಗಿ ಐದು ಗಂಟೆಗೆ ಬರೋದೇನಿತ್ತು, ಯಾಕೆ ಬಂದ್ರಿ, ಆ ಮತ್ತೆ ನಿಮ್ಗೆ ಆಗಿರೋ ಅನುಭವಗಳನ್ನ ಹೇಳಿ ಸುಧೀರಣ್ಣ.
ಚಿತ್ರಬಲ.
Thiruchitrambalam.
ನಾನು ರಾತ್ರಿ ಹನ್ನೊಂದುವರೆ ಗಂಟೆಗೆ ಹೊರಟಿದ್ದೆ.
ಹ್ಮ್
ಅಂದರೆ ಬೆಳಗಿನ ಜಾವ ಅಂದರೆ ಇಲ್ಲಿ ಸಾಲುಂಡಿ ಬಸ್ ಸಿಗುತ್ತೆ, ಹಾಗೆ ಸಾಲುಂಡಿಯಿಂದ ಯಾರಾದರೆ ಕರ್ಕೊಂಡು ಬರ್ತಾರ ಅಂತ ಹಾಗೆ ಇದು ಮಾಡಿದೆ. ಕೊನೆಗೆ ಅಂದರೆ ತುಂಬ ಕಷ್ಟ ಆಗೋದು ಬೇಡ ಯಾರಿಗೆ ಸಹ, ಆ ಉದ್ದೇಶದಿಂದ ಹಾಗೆ ಮಾಡಿದೆ.
ಹೌದು
ಕೊನೆಗೆ ಇಲ್ಲಿ ಭಕ್ತರೊಬ್ಬರು ಇಲ್ಲಿವರೆಗೆ ಬಂದುಬಿಟ್ಟು ಹೋದರು. ಹಾಗೆ ಸುರುವಿಗೆ ಗುರುದರ್ಶನ ಆಯಿತು ನಮಗೆ, ಅದೊಂದು ತುಂಬ ಸಂತೋಷ ಆಯಿತು.
ಓಕೆ,
ಹೆಚ್ಚಾಗಿ ಹಾಗೆ ಸಿಗುವುದಿಲ್ಲ, ಅದು ಅಪರೂಪ ಅದು ಗುರುದರ್ಶನ ಆಯಿತು.
ಹೌದು ಹೌದು. ಇಲ್ಲಿ ಗುರುದರ್ಶನ ಆಗ್ಬೇಕು ಅಂದ್ರೆ ಬಂದು ಕಾಯ್ಬೇಕು, ಅವರವರ ಪುಣ್ಯಕ್ಕೆ ತಕ್ಕ ಹಾಗೆ ಗುರುದರ್ಶನ ಆಗುತ್ತೆ.
ಹೌದು ಹೌದು, ತುಂಬ ಕಾಯಬೇಕು ಖಂಡಿತ. ಅದಂದ್ರೆ ನಮ್ಮ ನಮ್ಮ ಕರ್ಮದ ಮೇಲೆ ಇರುತ್ತೆ, ಏನೋ ಶುದ್ಧ ಆದಾಗೆ ಹಾಗೆಲ್ಲ ಆಗತ್ತೆ.
ನಿಮ್ಗೆ ಬೆಳಗ್ಗೆ ಇವತ್ತಿನ ಅನುಭವ ಸ್ವಾಗತ ಮಾಡ ಗುರುಗಳೇ ನಿಮ್ಗೆ ಸ್ವಾಗತ ಮಾಡೋ ರೀತಿ ಆಯ್ತು.
ಹೌದು, ಅದ್ಭುತ ಅದ್ಭುತ ಅದ್ಭುತ. ಆಮೇಲೆ ಒಳಗೆ ಬಂದೆ, ನಮ್ದು ಸ್ನಾನ ಎಲ್ಲ ಆಗಿ ಆಮೇಲೆ ಗುರು ಮನೆಗೆ ಹೋಗ್ಬೇಕಿದ್ರೆ ಗುರು ಪ್ರಸಾದನೆ ಸಿಕ್ಕಿತ್ತು ಇವತ್ತು.
ಹೌದು
ಹಾಗೆ ತುಂಬ ಖುಷಿ ಆಯಿತು. ಆದರೆ ಎಷ್ಟೋ ವರ್ಷ ಗುರುಗಳ ಒಟ್ಟಿಗೆ ಇದ್ರೂ ಪ್ರತಿಯೊಂದು ಕ್ಷಣ ಅದು ಅದ್ಭುತವೇ.
ಹೌದು
ಅಂದರೆ ಅನುಭವ ಬೇರೆ ಬೇರೆ ಇರುತ್ತೆ.
ಹೌದು
ಆದರೆ ಅಂದರೆ ಶುರುವಿನ ಅನುಭವ ಈಗಿನ ಅನುಭವ ಅಂತ ಬೇರೆ ಬೇರೆ ಇರುತ್ತೆ.
ಹೌದು, ಅದು ತುಂಬಾನೇ ಅಜಗಜ ಅಂತರ.
ಹಾಗೆ ಹೌದು, ಅಂದರೆ ಎಷ್ಟೋ ವರ್ಷ ಒಟ್ಟಿಗಿದ್ರು ಹಾಗೆ ಅಂದರೆ ದ್ವಂದ್ವದಲ್ಲಿ ಇರ್ತೀವಿ ನಾವು ಕೆಲವೊಮ್ಮೆ.
ಹೌದು
ಅಂದರೆ ಗುರು ದ್ವಂದ್ವದಲ್ಲೇ ಇಡ್ತಾರೆ, ಆಮೇಲೆ ಅದನ್ನು ಕ್ಲಿಯರ್ ಮಾಡ್ತಾ ಹೋಗ್ತಾರೆ.
ಹೌದು
ಒಂದು ಒಂದೆರಡು ಮಾತಿನಲ್ಲಿ ನಾನು ಹೇಳ್ತೀನಿ, ಅಂದರೆ ಕರ್ಮದಲ್ಲಿ ನಾವು ತೊಡಗಿಸ್ಕೊಳ್ಬೇಕು ಅಂತ ಹೇಳುವಂಥದ್ದು ಗುರುಗಳು ಎಷ್ಟೋ ಸರ್ತಿ ಹೇಳ್ತಾರೆ, ಅದು ನಿಜವಾಗ್ಲೂ ಸತ್ಯ.
ಹೇಳಿ. ಹೌದು, ನಿಜ ನಿಜ, ಹೌದು, ಖಂಡಿತ
ಹಾಗೆ ಆ ಕರ್ಮದಿಂದಲೇ ನಮ್ಮನ್ನು ಗುರುಗಳು ಎತ್ತಿ ಮೇಲೆ ತರ್ತಾರೆ ಅಂತ ಹೇಳುವಂಥದ್ದು ನನ್ನ ಒಂದು ಮಾತು.
ತರ್ತಾರೆ.
ಹಾಗೆ ಇನ್ನು ತುಂಬ ಇದೆ, ಇನ್ನೊಂದು ಅರ್ಧಾಗಿ ಹೇಳ್ತೀನಿ ಆಮೇಲೆ.
ಹ್ಮ್ ಈಗ ನೀವು ಬೆಳಿಗ್ಗೆನೆ ಐದು ಗಂಟೆಗೆ ಬಂದ್ರಲ್ಲ, ನಿಮ್ಗೆ ಯಾಕೆ ಬರ್ಬೇಕು ಅನ್ನಿಸ್ತು ಈಗ ಸಡನ್ ಆಗಿ? ಈಗ ಪೂ ಕಳೆದ ಹದಿನೈದು ಇಪ್ಪತ್ತು ದಿವಸಗಳ ಮುಂಚೆ ಇಲ್ಲಿ ಪೂಜೆ ಮುಗಿಸ್ಕೊಂಡು ಹೋಗಿದ್ರಿ, ಆ ಮತ್ತೆ ನಿಮ್ಗೆ ಬರ್ಬೇಕು ಅಂತ ಮನ್ಸಾಯ್ತಲ್ಲ?
ಹೌದು ಖಂಡಿತ. ಅಂದರೆ ನಾನು ಯಾತ್ರೆ ಹೋಗ್ಬೇಕು ಅಂತ ಇದ್ದೇನೆ ಇಲ್ಲಿ ಮಂತ್ರಾಲಯ.
ಹ್ಮ್
ಆದರೆ ನಂದು ಯಾವುದೇ ಯಾತ್ರೆ ಹೋಗ್ಬೇಕಿದ್ರೆ ಮೊದಲು ನಾನು ಗುರುದರ್ಶನ ಆಗಿ ಯಾತ್ರೆ ಹೋಗೋದು.
ನೀವು ಹೊರಡೋದು.
ಹೌದು, ಇಲ್ಲಾಂದ್ರೆ ಮನೆಯಿಂದ ನಾವೆಲ್ಲ ಹೋಗ್ತಾ ಇದ್ವಿ.
ಹೌದು, ಖಂಡಿತ. ಹ್ಮ್
ಅದಕ್ಕೋಸ್ಕರ ಈಗ ಬಂದಿದ್ದೀನಿ, ಆಶೀರ್ವಾದ ಪಡ್ಕೊಂಡೇ ಹೋಗುದು.
ಗುರುಗಳ ಆಶೀರ್ವಾದ ಪಡ್ಕೊಂಡು ನಿಮ್ಮ ಯಾತ್ರೆನ ಮುಂದುವರ್ಸೋಕೆ ಬಂದಿದ್ದೀರ.
ಹೌದು ಹೌದು. ತಿರುಚಿಟ್ರಂಬಲಂ.
ತಿರುಚಿಟ್ರಂಬಲಂ ಸುಧೀರಣ್ಣ, ಇಷ್ಟೊತ್ತು ನೀವು ನಮ್ಮ ಗುರುಮನೆಯ ಬಗ್ಗೆ ನಿಮ್ಗಾಗಿರೋ ಅನುಭವನ ಹೇಳಿದಿರಿ. ಮುಂದೆ ಈಗ ಮುಂದಿನ ದಿನಗಳಲ್ಲೂ ಕೂಡ ನಮ್ಮ ಗುರುಮನೆ ಮಕ್ಕಳ ಯಾವ ರೀತಿ ನಮ್ಮ ಅನುಭವಗಳನ್ನ ಹಂಚ್ಕೋತೀವಿ, ಹಾಗೆ ನೀವು ಅನುಭವಗಳನ್ನ ಹಂಚ್ಕೊಳ್ಳಿ.
ಖಂಡಿತ ಖಂಡಿತ.
ನಮ್ಮ ಗುರುದೇವರು ಹೇಳ್ದಂಗೆ ಸರ್ವಲೋಕೋ ಸುಖಿನೋ ಭವಂತು ಅಂತ. ಇಲ್ಲಿ ಗುರುಮನೆಯಲ್ಲಿ ನಮ್ಗಾಗಿರೋ ಅನುಭವಗಳನ್ನ ಇನ್ನೊಬ್ರು ಅದನ್ನ ತಿಳ್ಕೊಂಡು ಅವ್ರಿಗೂ ಕೂಡ ಒಂದು ಜೀವನದಲ್ಲಿ ಸನ್ಮಾರ್ಗದಲ್ಲಿ ನಡೆಯೋ ಒಂದು ಮಾರ್ಗದರ್ಶನ, ಒಂದು ಆಶೀರ್ವಾದ ನಮ್ಮ ರಾಜಗುರುಗಳಿಂದ ಸಿಕ್ಲಿ ಅನ್ನೋ ಉದ್ದೇಶದಿಂದ ನಿಮ್ಮದ ನಿಮ್ಮನ್ನ ಅನುಭವನ ಕೇಳಿದೆ, ನಿಮ್ಮ ಅನುಭವ ಹಂಚ್ಕೊಂಡಿದ್ದೀರಿ. ನಿಮಗೆ ಹೃತ್ಪೂರ್ವಕ ವಂದನೆಗಳು ಸುಧೀರಣ್ಣ.
ತಿರುಚಿಟ್ರಂಬಲಂ Thiruchitrambalam.
Thiruchitrambalam Guruve Sharanam.
ಗುರುವೇ ಶರಣಂ.